ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ರಾಗಿ ತೆನೆ ಎಷ್ಟು ಚಂದ ಇದೆ ಗೊತ್ತಾ? ಊರಿಂದ ತರಿಸಿರುವಂತದ್ದು ಸ್ನೇಹಿತರೆ. ಇಷ್ಟ ನನಗೆ. ನಾವು ಚಿಕನ್ನಲ್ಲಿದ್ದಾಗ ತುಂಬಾ ಇಷ್ಟಪಟ್ಟು ತಿಂತಾ ಇದ್ವಿ ಅಂತಾನೆ ಹೇಳ್ಬೋದು. ಇಲ್ಲಿ ನಮ್ಗೆ ಇವಾಗ ಸಿಕ್ಕರೂ ತಿಂತೀವಿ, ತಿಂದೇ ಏನಿಲ್ಲ, ಆದ್ರೆ ಸಿಗೋದಿಲ್ಲ ಅಲ್ಲ. ಹಾಗಾಗಿ ಊರ್ ಕಡೆ ಹೋದಾಗ ತರಿಸಿದ್ದೀನಿ ಈ ಸಲ. ನಂತರ ಬಂದ್ಬಿಟ್ಟು ಇಲ್ಲಿ ತೆಂಗ್ ಇದು ಬಾಳೆಹಣ್ಣು ಸ್ನೇಹಿತರೆ, ಬಾಳೆಕಾಯಿ ಅಲ್ಲಿಂದನೇ ಎಲ್ಲ ಸೊಪ್ಪು ಎಲ್ಲ ತಂಟೆ ಸೊಪ್ಪು ಚೆನ್ನಾಗಿ ಹಣ್ಣಾಗುತ್ತೆ ಅಂತ ಹೇಳ್ಬಿಟ್ಟು ಕಳಿಸಿರುವಂತದ್ದು ಸ್ನೇಹಿತರೆ. ನಾವು ಯಾವಾಗ್ಲೇ ಆಗ್ಲಿ ಸ್ನೇಹಿತರೆ ಇದೇ ರೀತಿಯಾಗಿ ಹಣ್ಣುಗಳನ್ನ ಹಣ್ಣು ಮಾಡುವಂಥದ್ದು. ಅಂದ್ರೆ ಮಾ ಬಾಳೆಕಾಯಿಗೆಲ್ಲ ಈ ರೀತಿಯಾಗಿ ತಂಟೆ ಸೊಪ್ಪು ಇಟ್ಬಿಟ್ರೆ ಬೇಗ ಹಣ್ಣಾಗುತ್ತೆ. ಹಾಗೇನೆ ಮಾವಿನ ಹಣ್ಣುಗಳು, ಮಾವಿನ ಹಣ್ಣು ಮಾಡೋ ಟೈಮಿಗೆ ನೆಲ್ಲುಲ್ಲು, ಭತ್ತದ ಹುಲ್ಲು, ರಾಗಿ ಹುಲ್ಲು ಹಾಕ್ಬಿಟ್ರೆ ಬೇಗ ಹಣ್ಣಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾವಾಗ್ಲೂ ಇದೇ ರೀತಿನೇ ಮಾಡುವಂಥದ್ದು. ಇಲ್ಲಿ ಸಿಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಸ್ವಲ್ಪ ಎಲ್ಲ ರೆಡಿ ಮಾಡಿ ಕಳಿಸ್ಬಿಡ್ತಾರೆ ಸ್ನೇಹಿತರೆ, ಮಗ್ಳಿಗೆ ಈಸಿ ಆಗ್ಲಿ ಅಂತ ಹೇಳ್ಬಿಟ್ಟು. ಹ್ಮ್ ಎಲ್ಲ ತಂದೆ ತಾಯಿನೂ ಅಷ್ಟೇ ಅಲ್ಲ ಸ್ನೇಹಿತರೆ. ಅದಕ್ಕೆ ಹೇಳುವಂಥದ್ದು, ತಂದೆ ತಾಯಿ ಪ್ರೀತಿ ಇದೆಯಲ್ಲ, ಅದು ನಿಜವಾಗ್ಲೂ ಸ್ವಾರ್ಥವಿಲ್ಲದ ಪ್ರೀತಿ. ಅಷ್ಟು ಪ್ರೀತಿನ ಯಾರು ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅದಕ್ಕೇನೆ ತಂದೆ ತಾಯಿ ಅಷ್ಟು ಆ ದೇವ್ರ ಸಮಾನ ಅಂತೇಳಿ ಇದನ್ನ ಮಾಡುವಂಥದ್ದು ಸ್ನೇಹಿತರೆ. ಅವ್ರನ್ನ ನೀವು ನೋಡಿ ಬೇಕಂದ್ರೆ ಒಂದ್ ಪಕ್ಷ ಬೈದಿರ್ಬೋದು ಒಂದ್ಸಲ, ಕೆಲವೊಂದ್ಸಲ ಇದನ್ನ ಅಂದಿರ್ಬೋದು, ಆದ್ರೂನು ಅವ್ರ ಪ್ರೀತಿ ನೋಡಿ. ಆದ್ರೆ ಬೇರೆಯವ್ರಾಗಲ್ಲ, ಕೊಟ್ಟಿದ್ದು ಎಲ್ಲ ಮಾಡಿದ್ದು ಎಲ್ಲದನ್ನು ಹೀಯಾಳಿಸ್ತಾ ಇರ್ತಾರೆ. ಆದ್ರೆ ತಂದೆ ತಾಯಿ ಪ್ರೀತಿ ಆ ಅದಕ್ಕೆ ಸರಿಸಾಟಿನೇ ಇಲ್ಲ ಅಂತಾನೆ ಹೇಳ್ಬೋದು. ನಂತರ ಬಂದ್ಬಿಟ್ಟು ಇಲ್ಲಿ ಕಾಯಿ ತೋರಿಸ್ತಾ ಇದೀನಲ್ವಾ, ಇದು ಬಂದ್ಬಿಟ್ಟು ಊರಿಂದ ಇಲ್ಲಿ ತಗೊಂಡ್ ಬಂದಿರುವಂತದ್ದು. ಇಷ್ಟು ಪುಟ್ ಪುಟ್ಟದಿದೆ, ಆದ್ರೂನು ನಮ್ ಏನ್ ತುರಮಣಿ ಇದೆ ಅಲ್ವಾ, ಅದ್ರಲ್ಲಿ ತುರಿಯೋದಿಕ್ಕೆ ಆಗಲ್ಲ ಸ್ನೇಹಿತರೆ. ನೋಡಿ ಇಷ್ಟಿಷ್ಟು ಪುಟ್ ಪುಟ್ಟ ಕಾಯಿಗಳಿದೆಲ್ಲ. ನಾನು ಹೇಳ್ತಾ ಇದ್ದೆ ಇವೆಲ್ಲ ಆಗದೇ ಇಲ್ಲ, ತುರಿಯೋದಕ್ಕೇನಿಲ್ಲ ಅಂತ. ನಮ್ಮನೇಲಿ ಏನಂದ್ರೆ ಹೆಚ್ಚಾಗಿ ಇದು ಮಾಡಿ ಮಾಡು ಸಹಿತ ಇರ್ಲಿ ಅಂತ ಹೇಳ್ತಾ ಇರ್ತಾರೆ. ನಮಗ್ ಜಾಸ್ತಿ ತೆಂಗಿನಕಾಯಿಗಳು ಬೇಕು ಸ್ನೇಹಿತರೆ. ಪ್ರತಿದಿನ ಅಡ್ಗೆಗೆ ಆ ತೆಂಗಿನಕಾಯಿ ಇಲ್ದಿದ್ರೆ ಅಡ್ಗೆ ಮಾಡಕ್ ಸ್ವಲ್ಪ ನನಗೆ ಮನ್ಸೇ ಇರೋದಿಲ್ಲ. ನಂತರ ಈ ಕಾಯಿಗಳು ನೋಡಿ, ನಮ್ಮ ತವ್ರ ಮನೆ ಕಡೆ ಕಾಯಿಗಳು ಸ್ನೇಹಿತರೆ. ಯಾಕಂದ್ರೆ ನಮ್ ಕಲ್ಪತರು ನಾಡು ಅಲ್ವಾ, ನಮ್ ತುಮಕೂರು ತೆಂಗಿನಕಾಯಿ ಫೇಮಸ್ ಅಲ್ಲ. ಹಾಗಾಗಿ ಎಷ್ಟು ಚಂದ ಇದೆ ಒಂದೊಂದ್ ಕಾಯಿಗಳು. ಹಾಗೇನೆ ಸಿಹಿನೂ ತುಂಬಾನೇ ಸ್ವೀಟ್ ಆಗಿರುತ್ತೆ ತೆಂಗಿನಕಾಯಿ, ಮತ್ತೆ ನೀರುನು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಹೇಳ್ತಾ ಇರ್ತಾರೆ ಎಲ್ರುನು, ಆ ಕಡೆ ನಿಮ್ಮೂರ್ ಕಡೆ ಕಾಯಿ ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಈ ಕಡೆ ಕಾಯಿ ಬಂದ್ಬಿಟ್ಟು ಸಪ್ಪೆ ಇರುತ್ತೆ ಅಂತ. ಖಂಡಿತವಾಗ್ಲೂ ಅದು ಸತ್ಯ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಇಲ್ಲಿ ಬಾಳೆಕಾಯಿ ಸ್ನೇಹಿತರೆ, ಸ್ವಲ್ಪ ನಾನು ಯಾವಾಗೇ ಬಾಳೆಗೊನೆ ತಗೊಂಡ್ ಬಂದ್ರು ಬಾಳೆಕಾಯಿ ತಂದ್ರೆ ಫಸ್ಟ್ ಒಂದ್ ಪಲ್ಯ, ಸಾಂಬಾರ್ ಈ ರೀತಿಯಾಗಿ ಏನಾದ್ರೂ ಮಾಡ್ಕೊಂಡ್ ತಿನ್ಬೇಕು, ನನಗೆ ಅವಾಗ್ಲೇ ಸಮಾಧಾನ ಸ್ನೇಹಿತರೆ. ಯಾಕೆ ಗೊತ್ತಾ, ಹಣ್ಣಾಗ್ಬಿಡುತ್ತೆ. ಹಣ್ಣಾಗಿದ್ದಾದ್ಮೇಲೆ ಬರೇ ಹಣ್ಣೇ ತಿನ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಈ ರೀತಿಯಾಗಿ ತಿಂದ್ಬಿಟ್ರೆ ಚಂದ, ಹಾಗೇನೆ ಇಷ್ಟ, ಮತ್ತೆ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಬಾಳೆಕಾಯಿ, ಬಾಳೆ ದಿಂಡು ಇವಾಗಂತೂ ಕೇಳಿದಿರಲ್ವಾ ಎಷ್ಟು ಒಳ್ಳೇದು ಅಂತೇಳಿ. ಹಾಗಾಗಿ ನನಗೆ ಮುಂಚೆಯಿಂದಲೂ ಅಷ್ಟೇ ನಮ್ಮೂರ್ ಕಡೆ ಬಂದ್ಬಿಟ್ಟು ಬಾಳೆಕಾಯಿ ಕಡಲೆಕಾಳು ಸಾಂಬಾರ್ ಅಂದ್ಬಿಟ್ರೆ ಫೇಮಸ್ ಅಂತಾನೆ ಹೇಳ್ಬೋದು. ಇವಾಗೆಲ್ಲ ಮಾಡೋದ್ ಕಡಿಮೆ ಮಾಡಿದ್ದಾರೆ ಸ್ನೇಹಿತರೆ. ಮುಂಚೆ ಬಂದ್ಬಿಟ್ಟು ತುಂಬಾನೇ ಇಷ್ಟಪಟ್ಟು ಮಾಡೋರು, ಇಷ್ಟಪಟ್ಟು ಊಟ ಮಾಡೋರು ಸ್ನೇಹಿತರೆ. ರಾಗಿ ಮುದ್ದೆ ಮಾಡ್ಬಿಟ್ರೆ ಅದ್ರ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ನಾನಿಲ್ಲಿ ಬಂದ್ಬಿಟ್ಟು ಪಲ್ಯ ಮಾಡೋಣ ಅಂತೇಳಿ ಸಿಂಪಲ್ ಆಗಿ ಸ್ನೇಹಿತರೆ ಪಲ್ಯ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗ್ ಬಂದಿತ್ತು. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಉಪ್ಪು ಉಪ್ಪು ಅರಿಶಿಣ ಪುಡಿ ಹಾಕ್ಬಿಟ್ಟು ಮಾಡಿದ್ರೆ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸಲ ತಂದಾಗ ಟ್ರೈ ಮಾಡಿ, ತುಂಬಾ ಚಂದ ಇರುತ್ತೆ. ಹಾಗಾಗಿ ಮಾಡೋಣ ಅಂತೇಳಿ ಮಾಡಿದೆ ಸ್ನೇಹಿತರೆ. ಒಂದ್ಸಲ ಮಾಡಿದ್ರೆ ನನ್ ಮಗ ಇಷ್ಟ ಆಗ್ಬಿಡ್ತು. ನಮ್ಮ ಮನೇಲಿ ನಮ್ಮ ಯಜಮಾನ್ರು ಏನಂದ್ರೆ ಆ ಎಲ್ಲ ಪಲ್ಯ ಅದು ಇದು ಅಂತ ಇದನ್ನ ಮಾಡಕ್ ಹೋಗ್ಬಿಡ ಸಹಿತ, ಹಣ್ಣಾಗ್ಲಿ, ಹಣ್ಣಾಗಿದಾದ್ಮೇಲೆ ಒಂದಿಬ್ರಿಗೆ ಕೊಡೋಣ, ಆಮೇಲೆ ತಿನ್ನಕ್ಕಾಗುತ್ತೆ ಅಂತ ಹೇಳ್ತಿರ್ತಾರೆ. ನಾನ್ ನೀವು ಕೊಡ್ರಿ ಮಾ, ನಾನೇನ್ ಬೇಡ ಅನ್ನಲ್ಲ, ಆದ್ರೂ ನಾವು ಒಂದ್ ಚಿಪ್ ಬಾಳೆಕಾಯಿ ಕೊಡ್ಲೇಬೇಕಂತ ಹೇಳ್ತಿರ್ತೀನಿ ಸ್ನೇಹಿತರೆ. ಅವ್ರೇನ್ ಮಾಡ್ತಾರೆ, ಗುಯ್ಯ ಗುಯ್ಯ ಅನ್ಕೊಂಡು ಒಂದ್ ಚಿಪ್ ಕೊಟ್ಟಿರ್ತಾರೆ ಸ್ನೇಹಿತರೆ. ಹೀಗೇನೆ ಇರುತ್ತೆ. ನಂತರ ಇಲ್ಲಿ ಅದೆಲ್ಲ ಸಿಪ್ಪೆ ಎಲ್ಲ ತೆಕ್ಕೊಂಡು ನೀರೊಳಗೆ ಉಪ್ಪು ನೀರೊಳಗೆ ಹಾಕ್ಬಿಟ್ಟು ಸ್ವಲ್ಪ ನಂತರ ಅದು ಇದು ಬೇಯಿಸ್ಕೊಳಕ್ ಇಟ್ಟಿದ್ದೀನಿ. ಅದು ಇದನ್ನ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿಲ್ಲ ಸ್ನೇಹಿತರೆ. ನಂತರ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಅದೆಲ್ಲದನ್ನು ಹಾಕೊಂಡ್ಬಿಟ್ಟು ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಮತ್ತೆ ಗರಂ ಮಸಾಲ ಪುಡಿ ಇದೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೊಳ್ಳೋಗಿದ್ರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೇನೆ ಬೇಯಿಸಿರ್ತೀವಲ್ವ, ಉಪ್ಪು ಹಾಕ್ಬಿಟ್ಟು ಬಾಳೆಕಾಯಿನ ಬೇಯಿಸಿರ್ಬೇಕು ಸ್ನೇಹಿತರೆ. ಅದನ್ನ ಹಾಕೊಂಡ್ಬಿಟ್ಟು ನಾವೆಲ್ಲ ಒಂದು ಮಸಾಲ ಜೊತೆಗೆ ಹೊಂದಿಸ್ಕೊಂಡ್ರೆ ಸೈಡ್ ಡಿಶ್ ಆಗಿ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನನ್ನ ಮಗ ಅಂತೂ ಹಾಗೇನೆ ಅಮ್ಮ ನಾನೇ ತಿಂತೀನಿ ಅಂತೇಳಿ ಅಷ್ಟು ಇಷ್ಟಪಟ್ಟ. ನೆಕ್ಸ್ಟ್ ಇನ್ನೊಂದ್ ದಿನನೂ ಮಾಡಮ್ಮ ಅಂತ ಹೇಳ್ದ. ಹಾಗಾಗಿ ಇನ್ನೊಂದ್ ದಿನನೂ ಮಾಡ್ಕೊಟ್ಟಿದ್ದೆ, ತುಂಬಾನೇ ಇಷ್ಟ ಆಯ್ತು. ಆ ಹೀಗೇನೆ ಸ್ನೇಹಿತರೆ ಚಂದ ಇರುತ್ತೆ. ನೀವು ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ಇದು ನೆಕ್ಸ್ಟ್ ಡೇ ಮಾಡಿರುವಂಥದ್ದು ಸ್ನೇಹಿತರೆ. ಇದನ್ನು ಅಷ್ಟೇನೆ ಬೆಳಗ್ಗೆ ಸ್ಕೂಲಿಗೆ ತಗೊಂಡ್ ಹೋಗ್ತೀನಿ ಅಂತೇಳಿ ಚಪಾತಿ ಜೊತೆಗೆ ಮಾಡ್ಕೊಟ್ಟಿದ್ದೆ. ತುಂಬಾನೇ ಇಷ್ಟ ಆಗ್ಬಿಡ್ತು ಅವನಿಗೆ. ಹೋದ್ಸಲ ತಗೊಂಡ್ ಬಂದಾಗೆಲ್ಲ ಚಿಪ್ಸು ಅದೆಲ್ಲ ಮಾಡ್ಕೊಟ್ಟಿದ್ದೆ. ಅವಾಗೂ ಅಷ್ಟೇನೆ, ಏನಂದ್ರೆ ಚಿಪ್ಸ್ ಎಲ್ಲ ಮಾಡಿಟ್ರೆ ಏನ್ ಮಾಡ್ತಾರೆ ಗೊತ್ತಾ ಸ್ನೇಹಿತರೆ, ಒಂದೇ ಸಲಕ್ಕೆಲ್ಲ ಮುಗಿಸ್ಬಿಡ್ತಾರೆ ತಿಂದು. ಹಾಗಾಗಿ ಬೆಳಗ್ಗೆ ಮಾಡಿದಾಗಲೂ ತುಂಬಾ ಚೆನ್ನಾಗ್ ಬಂದಿತ್ತು, ಸಂಜೆ ಮಾಡಿದಾಗ್ಲೂ ಚೆನ್ನಾಗ್ ಬಂದಿತ್ತು ಸ್ನೇಹಿತರೆ. ನಂತರ ಗೋರಿಕಾಯಿ ಪಲ್ಯ ಚಪಾತಿ ಜೊತೆಗೆ ಅದೆಲ್ಲದನ್ನು ಮಾಡಿದೀನಿ. ಹಾಗೇನೆ ಇಷ್ಟೆಲ್ಲ ಮಾಡಿದ್ನಲ್ಲ ಸ್ನೇಹಿತರೆ, ಹಬ್ಬಕ್ಕೆ ಅಂತೇಳಿ ಇಷ್ಟೆಲ್ಲ ತಗೊಂಡ್ ಬಂದ್ರಲ್ಲ, ತಗೊಂಡ್ ಬಂದ್ರಿ ಸ್ನೇಹಿತರೆ.
ಈ ಸಲ ತುಳಸಿ ಪೂಜೆ ಅಂದ್ರೆ ಆ ಮಾಡೋದಕ್ಕಾಗ್ಲಿಲ್ಲ. ಹೆಣ್ಮಕ್ಳು ಪ್ರಾಬ್ಲಮ್ ಗೊತ್ತೇ ಇರುತ್ತಲ್ಲ ಸ್ನೇಹಿತರೆ, ಹಾಗಾಗಿ ಮಾಡೋದಕ್ಕಾಗ್ಲಿಲ್ಲ. ಪರವಾಗಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ, ನೆಕ್ಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಗೂ ಇನ್ನೇನು ಹುಣ್ಣಿಮೆ ಇದ್ದೇ ಇದೆಯಲ್ವಾ, ಹುಣ್ಣಿಮೆ ದಿನ ಮಾಡಿದ್ರೆ ಆಗುತ್ತೆ, ಯಾವತ್ತೂ ತುಂಬಾ ಒಳ್ಳೆ ದಿನನೇ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ನಂತರ ನಮ್ಮ ಮನೆಯಲ್ಲಿ ಹೇಳ್ದೆ ನಮ್ಮ ಯಜಮಾನ್ರಿಗೆ, ಮಾ ನೀವು ಮಾಡಿ ಮಾ ಅಂತ ಹೇಳಿ. ಆದ್ರೆ ಅವ್ರೇನಂದ್ರು, ಇಲ್ಲ ನೀನ್ ಮಾಡ್ದಿಲ್ಲ ನಾನು ಹೆಂಗ್ ಮಾಡೋಣ ಅಂತ ಹೇಳಿ ಅವ್ರು ಮಾಡ್ಲಿಲ್ಲ. ಆ ಒಂದೇ ಸಲ ಇದ್ರ ದಿನನೇ ಮಾಡೋಣ ಬಿಡು ಅಂತೇಳಿ. ಹಾಗಾಗಿ ಆ ನಾಳೆಗೆಲ್ಲ ಪೂಜೆಗೆಲ್ಲ ಸಿದ್ಧತೆಗಳು ತಯಾರಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಯಾವ ರೀತಿ ಪೂಜೆ ಮಾಡ್ತೀನಿ ಏನು ಅನ್ನುವಂಥದ್ದೆಲ್ಲದನ್ನ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಈ ಇಷ್ಟು ದಿನಗಳಲ್ಲಿ ಯಾವತ್ತೂ ಅಂದ್ರೆ ಇಷ್ಟು ವರ್ಷಗಳಲ್ಲಿ ಸ್ನೇಹಿತರೆ, ನಮ್ಮ ಅತ್ತೆಯವರು ಫಸ್ಟ್ಗೆ ಪ್ರಾರಂಭ ಮಾಡಿಕೊಟ್ಟಿದಂಥದ್ದು ಸ್ನೇಹಿತರೆ. ನಂದು ಚಿಕ್ಕ ಮಗ ಹುಟ್ಟಿದ್ನಲ್ವಾ, ಆ ಇದರಲ್ಲಿ ನೋಡಿ ಸ್ನೇಹಿತರೆ, ಚಿಕ್ಕ ಮಗ ಹುಟ್ಟಿದ್ರ ಟೈಮಲ್ಲಿ ಪೂಜೆಯನ್ನ ಪ್ರಾರಂಭ ಮಾಡಿಕೊಟ್ಟಿದ್ದಂಥದ್ದು ನಮ್ಮ ಅತ್ತೆ ಬಂದಾಗ. ಯಾಕಂದ್ರೆ ಅದಕ್ಕಿಂತ ಮುಂಚೆ ಯಾಕೆ ನಾನು ಮಾಡ್ತಾ ಇರ್ಲಿಲ್ಲ ಅಂದ್ರೆ, ಒಂದ್ಸಲ ಈಗ ಬಾಣ್ತನಕ್ಕೆಲ್ಲ ಊರಿಗೆ ಹೋಗ್ತಾ ಇದ್ವಿ, ರಜಕ್ಕೆ ಹೋಗ್ತಾ ಇದ್ವಿ. ಆ ಟೈಮಲ್ಲಿ ಎಲ್ಲ ಹಬ್ಬಗಳು ಅಂದ್ರೆ ಮಾಡ್ತಿರ್ಲಿಲ್ಲ. ಮತ್ತೆ ಮನೆ ಬೇರೆನೂ ಅಷ್ಟೇ, ಕ್ವಾರ್ಟರ್ಸ್ ಅಂದ್ರೆ ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತೇ ಇರುತ್ತಲ್ಲ ಸ್ನೇಹಿತರೆ, ಪುಟ್ ಪುಟ್ಟ ಜಾಗಗಳು, ಅದ್ರಲ್ಲೂ ಜಾಗಕ್ಕೇನು ಇದು ಇರ್ಲಿಲ್ಲ, ಕೊರತೆ ಇರ್ಲಿಲ್ಲ, ತುಂಬಾನೇ ಚೆನ್ನಾಗಿತ್ತು. ಆದ್ರೂ ನಾನು ಅಷ್ಟು ಮಕ್ಳೆಲ್ಲ ದೊಡ್ಡವರಾಗ್ಲಿ ನಂತರ ಮಾಡೋಣ ಅಂತೇಳಿ ಈ ರೀತಿಯಾಗಿ ಇದನ್ನ ಮಾಡ್ತಿದ್ದೆ ಸ್ನೇಹಿತರೆ. ಹಾಗಾಗಿ ಅತ್ತೆಯವರು ಬಂದಾಗ ಅವ್ರು ಪ್ರಾರಂಭ ಮಾಡ್ಕೊಟ್ಟಿದ್ದು. ಅದು ತುಂಬಾನೇ ಯಾವಾಗ್ಲೂ ನನಗೆ ಈ ತುಳಸಿ ಹಬ್ಬ ಬಂದಾಗ ಖಂಡಿತವಾಗ್ಲೂ ಅದು ಜಾಸ್ತಿ ಕಾಡುತ್ತಂತಾನೆ ಹೇಳ್ಬೋದು. ಅವತ್ತಿನಿಂದ ಇಲ್ಲಿವರೆಗೂ ಆ ಅವಾಗ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದಿದಂಥದ್ದು ತುಳಸಿ ಹಬ್ಬದ ದಿನ. ಆದ್ರೆ ಈ ಸಲ ಬಂದ್ಬಿಟ್ಟು ಈ ರೀತಿ ಆಯ್ತು. ಒಂದು ನಾಲ್ಕು ದಿನ ಆಗಿತ್ತು, ಮಾಡ್ಬೋದಿತ್ತು, ಆದ್ರೆ ಬೇಡ ಅಂತೇಳಿ ಹುಣ್ಣಿಮೆ ದಿನ ಮಾಡೋಣ ಅಂತೇಳಿ ಆ ಹುಣ್ಣಿಮೆ ದಿನಕ್ಕೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದ್ರ ವಿಡಿಯೋನ ನೆಕ್ಸ್ಟ್ ಹೇಗೆಲ್ಲ ತಯಾರಿ ಮಾಡ್ಕೊಳ್ತಿದ್ದೀನಿ ಏನು ಅನ್ನುವಂಥದ್ದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ ಖಂಡಿತವಾಗ್ಲೂ. ಇವತ್ತಿನ ನನ್ನ ಪುಟಾಣಿ ವಿಡಿಯೋ ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಹಾಗೇನೆ ಇವತ್ತಿನ ನನ್ನ ರೆಸಿಪಿ ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ಒಂದು ಲೈಕ್ ಇರ್ಲಿ. ಹಾಗೇನೆ ನೀವು ಒಂದ್ಸಲ ಬಾಳೆಕಾಯಿ ತಗೊಂಡ್ ಬಂದಾಗ ಖಂಡಿತವಾಗ್ಲೂ ಟ್ರೈ ಮಾಡಿ ಸ್ನೇಹಿತರೆ. ಬಾಳೆಕಾಯಿ ಸಾಂಬಾರ್, ಬಾಳೆಕಾಯಿ ಪಲ್ಯ ಎಲ್ಲದನ್ನು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಟ್ರೈ ಮಾಡಿದ್ರಿ ಅಂದ್ರೆ ಹೇಗ್ ಬಂದಿತ್ತು ಅಂತ ಹೇಳಿ ತಿಳಿಸಿ ಕಮೆಂಟ್ಸ್ ಮುಖಾಂತರ ಸ್ನೇಹಿತರೆ. ನೆಕ್ಸ್ಟ್ ಸಾಂಬಾರ್ ಮಾಡಿದೆ ಅಂದ್ರೆ ಖಂಡಿತವಾಗ್ಲೂ ಆ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ತಪ್ಪದೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ ಸ್ನೇಹಿತರೆ.